ಬೆಂಗಳೂರಿನ ವೈಟ್ ಫೀಲ್ಡ್ನ ಹೂಡಿಯಲ್ಲಿ ಇರುವ ಪ್ರತಿಷ್ಠಿತ ವೃಕ್ಷ್ ಫರ್ಟಿಲಿಟಿ ನಿನ್ನೆ ನೂತನ ಶಾಖೆ ಆರಂಭ ಮಾಡಿದೆ. ಸಹಾನುಭೂತಿಯ ಫಲವತ್ತತೆಯ ಆರೈಕೆಯಲ್ಲಿ ಹೊಸ ಅಧ್ಯಾಯ ಆರಂಭವಾಗಿದ್ದು, ಮಹದೇವಪುರ ಶಾಸಕಿಯಾಗಿರುವ ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿ ನೂತನ ಕೇಂದ್ರ ಉದ್ಘಾಟನೆ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಅಲಮಿರಾಪ್ ನ್ಯೂಟ್ರಿಷಿಯನ್ನ ಸಂಸ್ಥಾಪಕಿ ಮತ್ತು ನಿರ್ದೇಶಕಿಯಾಗಿರುವ ಪರಿಮಳ ಜಗದೀಶ್, ಮಹದೇವಪುರ ಬಿಜೆಪಿ ಗ್ರಾಮ ಮಂಡಲದ ಅಧ್ಯಕ್ಷರಾದ ಎಚ್.ಎಸ್. ಪಿಳ್ಳಪ್ಪ ಉಪಸ್ಥಿತರಿದ್ದರು. ಇನ್ನು ಕ್ಲಿನಿಕಲ್ ಡೈರೆಕ್ಟರ್ ಮತ್ತು ಚೀಫ್ ಫರ್ಟಿಲಿಟಿ ಸ್ಪೆಷಲಿಸ್ಟ್ ಆಗಿರುವ ಡಾಕ್ಟರ್ ಸ್ನೇಹ ಶೆಟ್ಟಿ, ರೀಪ್ರೊಡಕ್ಟಿವ್ ಮೆಡಿಸಿನ್ನ ಕನ್ಸಲ್ಟೆಂಟ್ ಆಗಿರುವ ಡಾಕ್ಟರ್ ಅಖಿಲಾ ಪ್ರೀತಿ ಭಾಗಿಯಾಗಿದ್ದರು. ವೃಕ್ಷ್ ಫರ್ಟಿಲಿಟಿಯಲ್ಲಿ ನೋಂದಾಯಿಸಿಕೊಳ್ಳೋದಕ್ಕೆ ನೀವು ಕರೆ ಕೂಡ ಮಾಡಬಹುದು. 8797080808 ನಂಬರ್ಗೆ ನೀವು ಕರೆ ಮಾಡಿ ಸಂಪರ್ಕಿಸಬಹುದು.
Very special God's gift <laughs> babies.
ಎಷ್ಟು ನಿಜ ಅಲ್ವಾ? ಮಿರಾಕಲ್ ಬೇಬೀಸ್ ಅಂತ ಹೇಳ್ತಾರಲ್ವಾ?
Yeah, really, really, really.
ಅಲ್ವಾ?
Because every case, every patient, these are all magic babies.
The ribbon cutting is done by Srimati Manjula Arvind Limbavali. Ladies and gentlemen, can we have one more round of applause as she walks and the dignitary is taking her for a show around.
OPD, madam, GP Diagnostics ಇದೆ, CT scan.
ಹಿಂದಿಂದ ಬರಬೇಕು.
ಇದು ಬರೀ OPD counter.
Okay.
ಅಲ್ಲಿ ನಾವು ತುಂಬ ಜಾಸ್ತಿ ಫರ್ಟಿಲಿಟಿ ಪ್ರಾಬ್ಲಮ್ಸ್ ಅಂತ ನೋಡ್ತಾ ಇದ್ದೀವಿ. ಅದನ್ನು ಕಂಪೆನ್ಸೇಟ್ ಮಾಡೋಕ್ಕೆ ಇಷ್ಟು ಜಾಸ್ತಿ ಫರ್ಟಿಲಿಟಿ ಸೆಂಟರ್ಸ್ ಆ್ಯಂಡ್ then ಇಷ್ಟು ಅವೇರ್ನೆಸ್ ಕಾರ್ಯಕ್ರಮನೂ ನಾವು ಈಗ ಇತ್ತೀಚಿನ ತುಂಬ ಜಾಸ್ತಿ ನೋಡ್ತಾ ಇದ್ದೀವಿ. ಸೊ ನಮ್ಮದು ಯಾಕೆ ಡಿಫ್ರೆಂಟ್ ಇದೆ, ಏನು ಸ್ಪೆಷಲ್ ಅಂದರೆ, ಇಲ್ಲಿ ಬರೇ ಮಾತ್ರೆ ಕೊಟ್ಬಿಟ್ಟು ಟ್ರೀಟ್ಮೆಂಟ್ ಕೊಡೋದು ಅಂತಲ್ಲ. We have a holistic treatment. ಅಂದರೆ ಈಗ ನೀವು ಇಲ್ಲಿ ಬಂದರೆ ನಿಮ್ಮದು ಸೈಕಲಾಜಿಕಲಿ ತುಂಬ ಸ್ಟ್ರೆಸ್ ಆಗಿ ಇರುತ್ತೆ ಇದು ಫರ್ಟಿಲಿಟಿ ಸಮಸ್ಯೆ ಅಂದ ತಕ್ಷಣ. ಸೊ ಬಂಜೆತನ ಅನ್ನೋದು ತುಂಬ ಕ್ರೂರವಾದ ಪದ. ಸೊ ಅದನ್ನು ಟ್ರೀಟ್ ಮಾಡೋಕ್ಕೆ ನಾವು ಸೈಕಲಾಜಿಕಲ್ ಕೌನ್ಸಿಲರ್ಸ್ ಇದ್ದಾರೆ, top doctors, fertility doctors team ಇದೆ, ಟಾಪ್ ಎಂಬ್ರಿಯಾಲಜಿಸ್ಟ್ ಇದೆ, state of the art facilities ಇದೆ. ಜೊತೆಗೆ we give diet counselling and acupuncture treatment. So ಎಲ್ಲ ಸೇರಿ then together ನಾವು ಫರ್ಟಿಲಿಟಿ ಟ್ರೀಟ್ಮೆಂಟ್ಸ್ ಎಲ್ಲ ಕೊಟ್ಟರೆ ಅವ್ರದ್ದು ಚಾನ್ಸಸ್ ಸ್ವಲ್ಪ ಸಕ್ಸಸ್ದು ಜಾಸ್ತಿ ಇರುತ್ತೆ ಅಂತ ನಾವು ಇದು ನೋಡಿದ್ರಿ. ಸೊ ಇನ್ನೂ ಒಳ್ಳೆಯದಾಗಲಿ ಅಂತ ಬ್ಯಾಂಗ್ಳೂರ್ ಜನನಲ್ಲಿ ನಾವು ಎಕ್ಸ್ಪ್ಯಾಂಡ್ ಮಾಡಿಬಿಟ್ಟು ಈಗ ವೈಟ್ ಫೀಲ್ಡ್ ಸೆಂಟರ್ನಲ್ಲಿ ಹೂಡಿನಲ್ಲಿ ನಮ್ಮದು ಸೆಕೆಂಡ್ ಫರ್ಟಿಲಿಟಿ ಸೆಂಟರ್ ಸ್ಟಾರ್ಟ್ ಮಾಡಿದ್ವಿ. ಡೆಫಿನೆಟ್ಲಿ. ಈಗ ಮುಂಚಿನ ದಿನ ನೀವು ನೋಡಿದರೆ ಓನ್ಲಿ ಹಸ್ಬೆಂಡ್ ವಾಸ್ ವರ್ಕಿಂಗ್. ಈಗ ಎಲ್ಲರಿಗೆ ಮದುವೆ ಆಗ್ಬೇಕಂದ ತಕ್ಷಣ they want wife also working women ಇದ್ದರೆ ಚೆನ್ನಾಗಿರುತ್ತೆ ಅಂತ. ಸೊ ಈಗ ಎಲ್ಲ ಮದುವೆಗಳೆಲ್ಲ ಲೇಟ್ ಆಗ್ತಾ ಇದೆ. ಮದುವೆ ಆದಮೇಲೆ ಇಮಿಡಿಯೇಟ್ಲಿ ಮಕ್ಕಳು ಮಾಡ್ತಾ ಇದ್ದಾರಾ? ಇಲ್ಲ, ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಆಗಲಿ ಅಂತ. ಅದು ಇದು ಎಲ್ಲ ಇನ್ನೂ ಡಿಲೇ ಆಗ್ತಾ ಇದೆ ಚೈಲ್ಡ್ ಬೇರಿಂಗ್. ಸೊ ಮುಂಚೆ ಎಲ್ಲರದು ಮದುವೆ ಟ್ವೆಂಟೀಸ್ನಲ್ಲಿ ಆಗ್ತಾ ಇದೆ, ಈಗ 30s. By the time they plan, it is late 30s, 40s. So ಅಷ್ಟು ತನಕ ಏಜ್ ಹೆಚ್ಚಾಗ್ತಾ ಇದ್ದರೆ ಮೊಟ್ಟೆಗಳೆಲ್ಲ ಕಡಿಮೆ ಆಗ್ತಾ ಇರುತ್ತೆ. ಆ್ಯಂಡ್ ಈಗ ಇತ್ತೀಚಿನ ಎಷ್ಟು ಪೊಲ್ಯೂಷನ್, ಪೆಸ್ಟಿಸೈಡ್ಸ್ ಇದೆಲ್ಲ ಹಿಂದಿನ ಕಾಲನಲ್ಲಿ ಇದ್ರಿಲ್ಲ. ಸೊ ಆಲ್ ಇದರಿಂದ ಫರ್ಟಿಲಿಟಿ ಸಮಸ್ಯೆಗಳನ್ನು ಡೆಫಿನೆಟ್ಲಿ ಹೆಚ್ಚಾಗ್ತಾ ಇದೆ. ಇತ್ತೀಚಿನ ದಿನಲ್ಲಿ ನಾವು ತುಂಬ ಜಾಸ್ತಿ ಫರ್ಟಿಲಿಟಿ ಪ್ರಾಬ್ಲಮ್ಸ್ ಅಂತ ನೋಡ್ತಾ ಇದ್ದೀವಿ. ಅದನ್ನು ಕಂಪೆನ್ಸೇಟ್ ಮಾಡೋಕ್ಕೆ ಇಷ್ಟು ಜಾಸ್ತಿ ಫರ್ಟಿಲಿಟಿ ಸೆಂಟರ್ಸ್ ಆ್ಯಂಡ್ then.